ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti academy YouTube channel. ಈ ಒಂದು ವಿಡಿಯೋದಲ್ಲಿ ನಾನು ಆರನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪುನರ್ಮನನ ಹಾಳೆ ಮೂರು, ಸ್ಥಾನ ಬೆಲೆ ಹತ್ತರ ಪರಿಕಲ್ಪನೆ, ಕಲಿಕಾಫಲ, ಎರಡಂಕಿಯ ಸಂಖ್ಯೆಗಳ ಸ್ಥಾನ ಬೆಲೆಯನ್ನು ತಿಳಿಯುವರು ಮತ್ತು ಬರೆಯುವರು. ವಿದ್ಯಾರ್ಥಿಗಳು ಎರಡಂಕಿಯ ಸಂಖ್ಯೆಗಳನ್ನು ಓದುವರು ಮತ್ತು ತಿಳಿಯುವರು. ಚಿತ್ರಗಳನ್ನು ಎಣಿಸಿ ಸಂಖ್ಯೆಗಳನ್ನು ಬರೆಯೋಣ. ಸ್ಮೈಲಿ ಇಮೇಜ್ ಇರುವಂಥವು ನಾಲ್ಕು ಅದಾವ್ರಿ, ನಾಲ್ಕು ಬರ್ದಾರ. ಸೇಬು ಹಣ್ಣುಗಳ ಆರು ಅದಾವು, ಆರು ಬರಿಬೇಕು. ನೆಕ್ಸ್ಟ್ ಇವು ಹತ್ತು ಚಿತ್ರದವು ಸಿಲಿಂಡರ್ ಆಕಾರದೊಳಗೆ, ಇವನ್ನ ಹತ್ತು ಬರಿಬೇಕು. ನೆಕ್ಸ್ಟ್ ಹಣ್ಣುಗಳನ್ನು ಮಾದರಿಯಂತೆ ಎಣಿಸಿ ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆಯಿರಿ ಅಂತ ಹೇಳ್ಯಾರ್ರಿ. ಮಾದರಿ ಮೂರು ಬಿಡಿಗಳದವು, ಬಿಡಿ ಸ್ಥಾನದಾಗ ಮೂರು ಅದಾವು, ಮೂರು ಬರ್ದಾರ. ಹತ್ತರ ಸ್ಥಾನದಾಗ ಒಂದು ಗುಚ್ಛ ಐತಿ, ಒಂದು ಬರ್ದಾರ. ನೆಕ್ಸ್ಟ್ ಬಿಡಿ ಸ್ಥಾನದೊಳಗೆ ಆರು ಐತಿ, ಆರು ಬರಿಬೇಕು. ಹತ್ತರ ಸ್ಥಾನದಾಗ ಒಂದು ಐತಿ, ಒಂದು ಬರಿಬೇಕು. ಬಿಡಿ ಸ್ಥಾನದೊಳಗೆ ಎರಡು ಅದಾವು, ಎರಡು ಬರಿಬೇಕು. ಹತ್ತರ ಸ್ಥಾನದಾಗ ಎರಡು ಅದಾವು, ಎರಡು ಬರಿಬೇಕು. ನೆಕ್ಸ್ಟ್ ಬಿಡಿ ಸ್ಥಾನದೊಳಗೆ ನಾಲ್ಕು ಅದಾವು, ನಾಲ್ಕು ಬರಿಬೇಕು. ಹತ್ತರ ಸ್ಥಾನದಾಗ ಮೂರು ಅದಾವು, ಮೂರು ಬರಿಬೇಕು. ಮೂವತ್ತ್ನಾಲ್ಕು, ಇಪ್ಪತ್ತೆರಡು, ಹದಿನಾರು, ಹದಿಮೂರು. ನೆಕ್ಸ್ಟ್ ಕ್ವಶನ್, ಮಾದರಿಯಂತೆ ಗಮನಿಸಿ ಉತ್ತರಿಸಿ. ಮಾದರಿ ಹದಿನೆಂಟು, ಬಿಡಿ ಸ್ಥಾನದೊಳಗೆ ಎಂಟು ಐತಿ, ಎಂಟು ಬರಿಬೇಕು. ಹತ್ತರ ಸ್ಥಾನದಾಗ ಒಂದು ಐತಿ, ಒಂದು ಬರಿಬೇಕು. ಹದಿನೈದು, ಬಿಡಿ ಸ್ಥಾನದಾಗ ಐದು ಐತಿ, ಐದು ಬರಿಬೇಕು. ಹತ್ತರ ಸ್ಥಾನದಾಗ ಒಂದು ಐತಿ, ಒಂದು ಬರಿಬೇಕು. ಇಪ್ಪತ್ತ್ಮೂರು, ಬಿಡಿ ಸ್ಥಾನದಾಗ ಮೂರು ಐತಿ, ಮೂರು ಬರಿಬೇಕು. ಹತ್ತರ ಸ್ಥಾನದಾಗ ಎರಡು ಐತಿ, ಎರಡು ಬರಿಬೇಕು ರೀ. ನಾಲ್ಕನೇ ಪ್ರಶ್ನೆ, ಸ್ಥಾನ ಬೆಲೆಗನುಗುಣವಾಗಿ ಸಂಖ್ಯೆಗಳನ್ನು ಬರೆಯಿರಿ. ಮಾದರಿ ಬಿಡಿ ಹತ್ತು, ಮೊದಲನೇದಾಗಿ ಅರವತ್ತು, ನಲವತ್ತೆಂಟು, ಐವತ್ತ್ಮೂರು, ಎಪ್ಪತ್ತೆರಡು, ತೊಂಬತ್ತೊಂದು. ಐದನೇ ಪ್ರಶ್ನೆ, ಸಂಖ್ಯೆಗಳನ್ನು ಸ್ಥಾನ ಬೆಲೆಗನುಗುಣವಾಗಿ ಬಿಡಿ ಹತ್ತುಗಳಾಗಿ ಬಿಡಿಸಿ ಬರೆಯಿರಿ. ಎಂಬತ್ತೊಂಬತ್ತು, ಬಿಡಿ ಸ್ಥಾನದಾಗ ಒಂಬತ್ತು ಐತಿ, ಒಂಬತ್ತು ಬರಿಬೇಕು. ಹತ್ತರ ಸ್ಥಾನದಾಗ ಎಂಟು ಐತಿ, ಎಂಟು ಕೊಟ್ಟರ. ನೆಕ್ಸ್ಟ್ ತೊಂಬತ್ತೇಳು, ಬಿಡಿ ಸ್ಥಾನದೊಳಗೆ ಏಳು ಐತಿ, ಏಳು ಬರಿಬೇಕು. ಹತ್ತರ ಸ್ಥಾನದಾಗ ಒಂಬತ್ತೈದು, ಒಂಬತ್ತು ಬರಿಬೇಕು. ಅರವತ್ತೆಂಟು, ಬಿಡಿ ಸ್ಥಾನದಾಗ ಎಂಟು ಐತಿ, ಎಂಟು ಬರಿಬೇಕು. ಹತ್ತರ ಸ್ಥಾನದಾಗ ಆರು ಐತಿ, ಆರು ಬರಿಬೇಕು. ಇದೇ ಮಾದರಿಯಂತೆ ಬರೀರಿ. ಪ್ರತಿ ಬಾಕ್ಸ್ನಲ್ಲಿರುವ ಹಣವನ್ನು ಮಾದರಿಯಂತೆ ಕೂಡಿಸಿ ಬರೆಯಿರಿ. ಮಾದರಿ ಒಂದು ರೂಪಾಯಿ, ಐದು ರೂಪಾಯಿ, ಆರು ರೂಪಾಯಿ, ಐದು ಒಂದು ಆರು, ಆರು ಆರು ಹನ್ನೆರಡು, ಹನ್ನೆರಡು ರೂಪಾಯಿ ಆಯಿತು. ನೆಕ್ಸ್ಟ್ ಹತ್ತು ರೂಪಾಯಿ, ಏಳು ರೂಪಾಯಿ, ಎರಡು ರೂಪಾಯಿ, ಹತ್ತು ಏಳು ಹದಿನೇಳು, ಹದಿನೇಳಕ್ಕೆ ಎರಡು ಕೂಡಿಸಿದ್ರೆ ಒಂಬತ್ತು, ಹತ್ತೊಂಬತ್ತು ರೂಪಾಯಿ ಆಯಿತು. ಹನ್ನೆರಡಕ್ಕೆ ಎಂಟು ಕೂಡಿಸಿದ್ರೆ ಇಪ್ಪತ್ತು ರೂಪಾಯಿ, ಇಪ್ಪತ್ತಕ್ಕೆ ನಾಲ್ಕು ಕೂಡಿಸಿದ್ರೆ ಇಪ್ಪತ್ನಾಲ್ಕು ರೂಪಾಯಿ. ನೆಕ್ಸ್ಟ್ ಏಳು ರೂಪಾಯಿ, ಮೂವತ್ತು ರೂಪಾಯಿ, ಐದು ರೂಪಾಯಿ, ಮೂವತ್ತು ಪ್ಲಸ್ ಏಳು ಮೂವತ್ತೇಳು, ಮೂವತ್ತೇಳಕ್ಕೆ ಐದು ಕೂಡಿಸಿದ್ರೆ ನಲ್ವತ್ತೆರಡು ರೂಪಾಯಿ. ಏಳನೇ ಪ್ರಶ್ನೆ, ಮಾದರಿಯಂತೆ ಹೋಲಿಸಿ ಯಾವುದು ಚಿಕ್ಕದು ಯಾವುದು ದೊಡ್ಡದು ಎಂದು ಗುರುತಿಸಿ ಬರೆಯಿರಿ. ಹದಿನೈದು ಕೆ ಜಿ ಚಿಕ್ಕದು, ನಲವತ್ತೆರಡು ಕೆ ಜಿ ದೊಡ್ಡದು. ನೆಕ್ಸ್ಟ್ ಚಿತ್ರ ಒಂದು, ಚಿತ್ರ ಎರಡು, ಚಿತ್ರ ಮೂರು. ಚಿತ್ರ ಒಂದರಲ್ಲಿ ಇರುವ ಗೋಲಿಗಳ ಸಂಖ್ಯೆ ಹನ್ನೆರಡು, ಚಿತ್ರ ಎರಡರಲ್ಲಿರುವ ಗೋಲಿಗಳ ಸಂಖ್ಯೆ ಏಳು, ಚಿತ್ರ ಮೂರರಲ್ಲಿರುವ ಗೋಲಿಗಳ ಸಂಖ್ಯೆ ಒಂಬತ್ತು. ಮೇಲಿನ ಯಾವ ಚಿತ್ರದಲ್ಲಿ ಗೋಲಿಗಳ ಸಂಖ್ಯೆ ಏಳು ಆಗಿದೆ? ಚಿತ್ರ ಎರಡರಲ್ಲಿ ಗೋಲಿಗಳ ಸಂಖ್ಯೆ ಏಳು ಐತ್ರಿ.
ನೆಕ್ಸ್ಟು ಚಿತ್ರ ಒಂದು ಮತ್ತು ಚಿತ್ರ ಮೂರರಲ್ಲಿ ಇರುವ ಒಟ್ಟು ಗೋಲಿಗಳ ಸಂಖ್ಯೆ ಎಷ್ಟು? ಇಪ್ಪತ್ತೊಂದು. ಇಪ್ಪತ್ತೊಂದು ಹೆಂಗಾಗತ್ತೆ ರೀ? ಚಿತ್ರ ಒಂದರಲ್ಲಿ ಹನ್ನೆರಡು ಗೋಲಿಗಳದವು, ಚಿತ್ರ ಮೂರರಲ್ಲಿ ಒಂಬತ್ತು ಗೋಲಿಗಳದವು. ಹನ್ನೆರಡಕ್ಕೆ ಒಂಬತ್ತು ಕೂಡಿಸಿದ್ರೆ ಇಪ್ಪತ್ತೊಂದು ಗೋಲಿಗಳಾತು. ನೆಕ್ಸ್ಟ್ ಕ್ವಶನ್, ಸುರೇಶನು ನೂರ ಮೂವತ್ತು ಸೆಂಟಿಮೀಟರ್ ಎತ್ತರವಿದ್ದಾನೆ ಹಾಗೂ ಅವನ ಗೆಳೆಯ ಮಹೇಶನು ನೂರ ಹದಿನೈದು ಸೆಂಟಿಮೀಟರ್ ಎತ್ತರವಿರುತ್ತಾನೆ. ಅವರಿಬ್ಬರಲ್ಲಿ ಯಾರು ಹೆಚ್ಚು ಎತ್ತರವಾಗಿದ್ದಾರೆ? ಸುರೇಶನ ಎತ್ತರ ನೂರ ಮೂವತ್ತು ಸೆಂಟಿಮೀಟರ್, ಮಹೇಶನ ಎತ್ತರ ನೂರ ಹದಿನೈದು ಸೆಂಟಿಮೀಟರ್. ಇಬ್ಬರಲ್ಲಿ ಎತ್ತರವಾಗಿರುವವರ ಹೆಸರು ಸುರೇಶ. ಸುರೇಶ ಮೂ ನೂರ ಮೂವತ್ತು ಸೆಂಟಿಮೀಟರ್ ಅದನ, ಈತ ಹೆಚ್ಚು ಎತ್ತರವಾಗಿದ್ದಾನ. ಪುನರ್ಮನನ ಹಾಳೆ ನಾಲ್ಕು, ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆಯ ರಚನೆ, ಕಲಿಕಾ ಫಲ. ಎರಡಂಕಿಯ ಚಿಕ್ಕ ಮತ್ತು ದೊಡ್ಡ ಸಂಖ್ಯೆಯನ್ನು ಬರೆಯುವರು ಮತ್ತು ತಿಳಿಯುವರು. ವಿದ್ಯಾರ್ಥಿಯು ದಿನನಿತ್ಯದಲ್ಲಿ ಬರುವ ಎರಡಂಕಿಯ ಬಗ್ಗೆ ತಿಳಿಯುವರು. ಕೊಟ್ಟಿರುವ ಚಿತ್ರಗಳನ್ನು ಗಮನಿಸಿ ಅವುಗಳ ಕೆಳಗೆ ಚಿಕ್ಕದು ದೊಡ್ಡದು ಎಂದು ಗುರುತಿಸಿ ಬರೆಯಿರಿ. ಸ್ಮೈಲಿ ಇಮೇಜ್ ಚಿಕ್ಕದೈತಿ, ಇದು ದೊಡ್ಡದೈತಿ. ಕಮಲದ ಹೂವು ದೊಡ್ಡದೈತಿ, ಇಲ್ಲಿ ಕಮಲದ ಹೂವು ಚಿಕ್ಕದೈತಿ. ಇಲ್ಲಿ ಚಾಕ್ಲೇಟ್ ಚಿಕ್ಕದೈತಿ, ಚಾಕ್ಲೇಟ್ ದೊಡ್ಡದೈತಿ. ಇವುಗಳಲ್ಲಿ ಚಿಕ್ಕದು ಗುರುತಿಸಿ ವೃತ್ತವನ್ನು ಹಾಕಿರಿ. ಇಲ್ಲಿ ಇಪ್ಪತ್ತ್ಮೂರು ಚಿಕ್ಕದೈತಿ, ವೃತ್ತ ಹಾಕ್ಯಾರ. ನೆಕ್ಸ್ಟ್ ಹದಿಮೂರು ಚಿಕ್ಕದೈತಿ, ವೃತ್ತ ಹಾಕಬೇಕು. ಈ ಬಾಲ್ ಚಿಕ್ಕದೈತಿ, ಇಲ್ಲಿ ವೃತ್ತ ಹಾಕಬೇಕು. ನೆಕ್ಸ್ಟ್ ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರದೊಳಗೆ ಇದು ಚಿಕ್ಕದೈತಿ, ಅದಕ್ಕೆ ಇದಕ್ಕೆ ವೃತ್ತ ಹಾಕಬೇಕು. ನೆಕ್ಸ್ಟ್ ಕ್ವಶನ್, ಬಾಕ್ಸ್ನಲ್ಲಿರುವ ಚಿಕ್ಕ ಸಂಖ್ಯೆಗೆ ಕೆಂಪು ಬಣ್ಣ ಮತ್ತು ದೊಡ್ಡ ಸಂಖ್ಯೆಗೆ ನೀಲಿ ಬಣ್ಣವನ್ನು ತುಂಬಿರಿ. ಎಂಟು, ಮೂರು, ಹನ್ನೆರಡು, ಹದಿನೇಳು, ಏಳು, ಹದಿನೇಳು ಇವೆಲ್ಲ ಚಿಕ್ಕ ಸಂಖ್ಯೆಗಳ್ರಿ. ಹತ್ತು, ಒಂಬತ್ತು, ಹದಿನಾರು, ಹತ್ತೊಂಬತ್ತು, ಹದಿನೆಂಟು, ಇಪ್ಪತ್ತ್ಮೂರು ಇವೆಲ್ಲ ದೊಡ್ಡ ಸಂಖ್ಯೆಗಳು ಈ ಬಾಕ್ಸ್ ಒಳಗೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಲೆಕ್ಕಗಳನ್ನು ಪೂರ್ಣಗೊಳಿಸಿ. ಮಾದರಿ ಅಂಕಿ ಎಂಟು ಮತ್ತು ಐದನ್ನು ಬಳಸಿಕೊಂಡು ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆಯನ್ನು ಬರೆಯಿರಿ. ಅತ್ಯಂತ ಚಿಕ್ಕ ಸಂಖ್ಯೆ ಐವತ್ತೆಂಟು, ಅತ್ಯಂತ ದೊಡ್ಡ ಸಂಖ್ಯೆ ಎಂಬತ್ತೈದು. ಮಾದರಿಯಂತೆ ಬರೆಯಿರಿ. ಅಂಕಿ ಎರಡು ಮತ್ತು ಏಳನ್ನು ಬಳಸಿಕೊಂಡು ಅತ್ಯಂತ ಚಿಕ್ಕ ಸಂಖ್ಯೆ ಇಪ್ಪತ್ತೇಳು, ದೊಡ್ಡ ಸಂಖ್ಯೆ ಎಪ್ಪತ್ತೆರಡು. ಅಂಕಿ ಎಂಟು ಮತ್ತು ಮೂರನ್ನು ಬಳಸಿಕೊಂಡು ಚಿಕ್ಕ ಸಂಖ್ಯೆ ಮೂವತ್ತೆಂಟು, ಅತ್ಯಂತ ದೊಡ್ಡ ಸಂಖ್ಯೆ ಎಂಬತ್ತ್ಮೂರು. ಅಂಕಿ ಮೂರು ಮತ್ತು ಐದನ್ನು ಬಳಸಿಕೊಂಡು ಅತ್ಯಂತ ಚಿಕ್ಕ ಸಂಖ್ಯೆ ಮೂವತ್ತೈದು, ದೊಡ್ಡ ಸಂಖ್ಯೆ ಐವತ್ತ್ಮೂರು. ಅಂಕಿ ಎರಡು, ಐದು, ಎಂಟನ್ನು ಬಳಸಿಕೊಂಡು ಅತ್ಯಂತ ಚಿಕ್ಕ ಸಂಖ್ಯೆ ಎರಡುನೂರ ಐವತ್ತೆಂಟು, ಅತ್ಯಂತ ದೊಡ್ಡ ಸಂಖ್ಯೆ ಎಂಟುನೂರ ಐವತ್ತೆರಡು. ಅಂಕಿ ಏಳು, ಮೂರು ಮತ್ತು ಒಂಬತ್ತು ಅತ್ಯಂತ ಚಿಕ್ಕ ಸಂಖ್ಯೆ ಮುನ್ನೂರ ಎಪ್ಪತ್ತೊಂಬತ್ತು, ಅತ್ಯಂತ ದೊಡ್ಡ ಸಂಖ್ಯೆ ಒಂಬೈನೂರ ಎಪ್ಪತ್ತ್ಮೂರು. ಮಾದರಿಯಂತೆ ದೊಡ್ಡ ಸಂಖ್ಯೆಗೆ ವೃತ್ತ ಹಾಕಿರಿ. ಈ ಗುಂಪೊಳಗೆ ದೊಡ್ಡ ಸಂಖ್ಯೆ ಮೂವತ್ತ್ನಾಲ್ಕು, ಈ ಗುಂಪೊಳಗೆ ದೊಡ್ಡ ಸಂಖ್ಯೆ ಐವತ್ತು, ಈ ಗುಂಪೊಳಗೆ ದೊಡ್ಡ ಸಂಖ್ಯೆ ಮೂವತ್ತೆಂಟು, ಇಲ್ಲಿ ದೊಡ್ಡ ಸಂಖ್ಯೆ ಮೂವತ್ತು, ಇಲ್ಲಿ ದೊಡ್ಡ ಸಂಖ್ಯೆ ಇಪ್ಪತ್ತೆಂಟು. ಅದಕ್ಕೆ ವೃತ್ತ ಹಾಕೀನ್ರಿ ನಾನು. ಮಾದರಿಯಂತೆ ಚಿಕ್ಕ ಸಂಖ್ಯೆಗೆ ವೃತ್ತ ಹಾಕಿರಿ. ಹದಿನೈದು ಚಿಕ್ಕ ಸಂಖ್ಯೆ ವೃತ್ತ ಹಾಕಬೇಕು, ಮೂವತ್ತೆಂಟು ಚಿಕ್ಕ ಸಂಖ್ಯೆ ವೃತ್ತ ಹಾಕಬೇಕು. ಒಂದು ಕೆ ಜಿ ಅಕ್ಕಿಯ ಬೆಲೆ ರೂಪಾಯಿ ಮೂವತ್ತು, ಒಂದು ಕೆ ಜಿ ಟೊಮೆಟೊದ ಬೆಲೆ ರೂಪಾಯಿ ಐವತ್ತಂತ. ಐವತ್ತು ಮೂವತ್ತರೊಳಗೆ ಮೂವತ್ತು ಸಣ್ಣದೈತಿ, ಅದಕ್ಕೆ ಚಿಕ್ಕ ಸಂಖ್ಯೆಗೆ ವೃತ್ತ ಹಾಕೀನಿ.
ಒಂದು ಪಕ್ಷಿಧಾಮದಲ್ಲಿ ಮೊದಲು ಇಪ್ಪತ್ತೈದು ಗಿಳಿಗಳಿದ್ದವು, ನಂತರ ಮೂವತ್ತೆಂಟು ಕೊಕ್ಕರೆಗಳು ಅಲ್ಲಿಗೆ ವಲಸೆ ಬಂದವು. ಹಾಗಾದರೆ ಪಕ್ಷಿಧಾಮದಲ್ಲಿ ಒಟ್ಟು ಎಷ್ಟು ಪಕ್ಷಿಗಳಿವೆ? ಅದರಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಇರುವ ಪಕ್ಷಿಗಳಾವವು? ಪಕ್ಷಿಧಾಮದಲ್ಲಿ ಮೊದಲು ಇದ್ದ ಗಿಳಿಗಳು ಇಪ್ಪತ್ತೈದು, ವಲಸೆ ಬಂದಂಥ ಕೊಕ್ಕರೆಗಳು ಮೂವತ್ತೆಂಟು. ಒಟ್ಟು ಪಕ್ಷಿಧಾಮದಲ್ಲಿರುವಂಥ ಪಕ್ಷಿಗಳ ಸಂಖ್ಯೆ ಎರಡು ಕೂಡಿಸ್ಬೇಕ್ರಿ. ಮೂವತ್ತೆಂಟು ಇಪ್ಪತ್ತೈದು ಕೂಡಿಸಿದ್ರೆ ಅರವತ್ತ್ಮೂರು ಬರುತ್ತೆ. ಒಟ್ಟು ಅರವತ್ತ್ಮೂರು ಪಕ್ಷಿಗಳದಾವು. ಹಾಗಾದರೆ ಹೆಚ್ಚು ಸಂಖ್ಯೆಯಲ್ಲಿರುವ ಪಕ್ಷಿಗಳು ಯಾವುವು? ಅದರೊಳಗೆ ಜಾಸ್ತಿ ಸಂಖ್ಯೆಯಲ್ಲಿರತಕ್ಕಂಥ ಪಕ್ಷಿಗಳು ಕೊಕ್ಕರೆಗಳು. ಕೊಕ್ಕರೆಗಳು ಮೂವತ್ತೆಂಟು ಅದಾವು, ಇವು ಜಾಸ್ತಿ ಅದಾವು ಕೊಕ್ಕರೆ. ಎಂಟನೇ ಪ್ರಶ್ನೆ, ಪವನನ ಹತ್ತಿರ ಆರು ಗೋಲಿಗಳಿವೆ ಮತ್ತು ರಂಗನ ಹತ್ತಿರ ಎಂಟು ಗೋಲಿಗಳಿವೆ. ಈ ಗೋಲಿಗಳನ್ನು ಬಳಸಿ ಪುನರಾವರ್ತಿಸದೆ ಎರಡಂಕಿಯ ಸಂಖ್ಯೆಯನ್ನು ರಚಿಸಿ. ಅತ್ಯಂತ ದೊಡ್ಡ ಸಂಖ್ಯೆ ಎಂಬತ್ತಾರು, ಅತ್ಯಂತ ಚಿಕ್ಕ ಸಂಖ್ಯೆ ಅರವತ್ತೆಂಟು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.